ಯಮದಲ್ಲಿ ಬಂದು ಸತ್ಯ, ಅಹಿಂಸೆ, ಆಸ್ಥೇಯ, ಬ್ರಹ್ಮಚರ್ಯ, ಅಪರಿಗ್ರಹ ಅಂತ ಬರುತ್ತೆ. ಇದು ಐದು ಯಮಗಳು. ಓಕೆ, ನೆಕ್ಸ್ಟ್ ನಿಯಮದಲ್ಲಿ ತಿರ್ಗಾ ಐದು ಬರುತ್ತೆ. ಶೌಚ, ಸಂತೋಷ, ಸ್ವಾಧ್ಯಾಯ, ತಪಸ್ಸು, ಈಶ್ವರ ಪ್ರಣಿಧಾನ ಅಂತ ಎರಡು ನಿಯಮಗಳು ಬರುತ್ತೆ. ಐದು ಯಮ, ಐದು ನಿಯಮ. ತಿರ್ಗಾ ಆಸನಗಳಲ್ಲಿ ತಿರ್ಗಾ ಫರ್ದರ್ ಆಸನಾಸು ಮತ್ತು ತಿರ್ಗಾ ಅದಕ್ಕೆ ಆದಂಥ ಡೆಫಿನೇಷನ್ಸ್ಗಳಿದೆ. ಸ್ಥಿರಂ ಸುಖಂ ಆಸನಂ, ಸೊ ಮತ್ತು ಹಾಗೆ ಪ್ರಾಣಾಯಾಮಕ್ಕೆ ತಸ್ಮಿನ್ ಸತಿ ಶ್ವಾಸ ಪ್ರಶ್ವಾಸಯೋರ್ ಗತಿ ವಿಚ್ಛೇದ ಪ್ರಾಣಾಯಾಮ, ಮತ್ತು ಧಾರಣಕ್ಕೆ, ಧ್ಯಾನಕ್ಕೆ, ಸಮಾಧಿಗೆ, ಸೊ ಅದರದ್ದೇ ಆದಂಥ ಡೆಫಿನೇಷನ್ಸ್ಗಳೆಲ್ಲ ಇದ್ದಾವೆ. ಮತ್ತು ಅದ್ರದ್ದು ಫರ್ದರ್ ಎಕ್ಸ್ಪ್ಲನೇಷನ್ಸ್ ಎಲ್ಲ ನಮಗೆ ಹಠಯೋಗದಲ್ಲಿ ಡೀಟೇಲಾಗಿ ಸಿಕ್ಕತ್ತೆ. ಇದು ಬಂದು ಒಂದು ಪಾತು ಅಷ್ಟಾಂಗ ಯೋಗದಲ್ಲಿ. ಬಟ್ ಇದರಲ್ಲಿ ಏನಾಗುತ್ತೆ, ಒಂದು ಡ್ರಾಬ್ಯಾಕು ಕೆಲವೊಬ್ರಿಗೆ ಸೂಟ್ ಆಗುತ್ತೆ, ಕೆಲವೊಬ್ರಿಗೆ ಇದರಲ್ಲಿ ತುಂಬ ಕಾನ್ಫ್ಲಿಕ್ಟಿಗೆ ಹಾಕೊಂಡ್ಬಿಡ್ತಾರೆ ಅಂತ. ಸೊ ಇವಾಗ ಡೈರೆಕ್ಟಾಗಿ ನಾವು ಮೈಂಡನ್ನು ಹ್ಯಾಂಡಲ್ ಮಾಡಬೇಕಂದ್ರೆ ಕಷ್ಟ. You can handle the body, but ಮೈಂಡನ್ನು ಯಾವಾಗ ಟ್ಯಾಕಲ್ ಮಾಡೋಕೆ ಹೋಗ್ತೀವೋ ಭಾಳಷ್ಟು ಡಿಸ್ಟರ್ಬೆನ್ಸ್ ಆಗಿ ಶುರು ಆಗುತ್ತೆ. ನೀವು ಮೈಂಡ್ದು ಏನು ಅದ್ರ ಸ್ಟ್ರಕ್ಚರೇ ಒಂಥರ ಟ್ರಿಕ್ಕಿ ಆ್ಯಕ್ಚುಲಿ. ಎಲ್ಲರಿಗೂ ಒಂದು ಸೂತ್ರ ಥರ ಹೇಳೋಕ್ಕಾಗಲ್ಲ, ಹಿಂಗೆ ಹಿಂಗೆ ಮಾಡಿದ ತಕ್ಷಣ ಮೈಂಡ್ ಕಂಟ್ರೋಲ್ ತೊಗೊಂಬಿಡ್ಬೋದು ಅಂತ ಹೇಳೋಕ್ಕಾಗಲ್ಲ. ಒಬ್ಬೊಬ್ರಿಗೆ ಒಂದೊಂದು.